ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲೆ, ಬೆಳಗಾಗಿ ನಾನೆದ್ದು ಯಾರ್ಯಾರ ನೆನೆಯಲೆ, ಎಳ್ಳು ಜೀರಿಗೆ ಬೆಳೆಯುವಂತ, ಎಳ್ಳು ಜೀರಿಗೆ ಬೆಳೆಯುವಂತ ಭೂಮಿ ತಾಯಿನ ಎದ್ದೊಂದು ಗಳಿಗೆ ನೆನೆದೇನ. ಭೂಮಿ ತಾಯಿ ಅನ್ನುವಂಥ ನಮ್ಮ ಭೂಮಿ ತಾಯಿ ಅನ್ನುವಂಥ ನಮ್ಮ ತಾಯಿಯ ಹೃದಯದಲ್ಲಿ ನೀವೆಲ್ಲ ನನ್ನ ರೈತ ಬಾಂಧವರು, ರೈತ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಪ್ರೀತಿ ಅನ್ನುವಂತಹ ಬೀಜನ ಬಿತ್ತಿ ನಮಗೆಲ್ಲ ಮಮತೆ ಅನ್ನುವಂತಹ ಅನ್ನವನ್ನ ಉಣಬಡಿಸುವಂತಹ ನೀವೆಲ್ಲ ಆ ಪರಮಾತ್ಮನಿಗೆ ಸರಿ ಸಮಾನರು. ನಿಮ್ಮಂತವ್ರಿಗೆ ಕಷ್ಟ, ನೋವು, ನಲಿವುಗಳು ಬಂದಾಗ ಮಾತ್ರ ನೀವು ಎಲ್ಲವನ್ನ ಧಿಕ್ಕರಿಸಿ ಹಿಂಗ್ ಬಂದು ರೋಡ್ನಲ್ಲಿ ಕುಟುಂಬಗಳನ್ನ ಬಿಟ್ಟು ಬಂದು ಸೇರ್ತೀರಿ ಅಂದ್ರೆ ನಿಮ್ಮ ಹೊಟ್ಟೆ ಪ್ರೀತಿಗೆ ನೀವು ಬಂದು ಸೇರಿರ್ತೀರಿ ಇಲ್ಲಿ. ನಿಮಗ ಸ್ಪಂದಿಸುವಂತಹ ಕೆಲಸ ನಮ್ಮ ಹಿರಿಯ ಅಧಿಕಾರಿಗಳು ಮಾಡಿದ್ದಾರೆ. ನಮ್ಮ ಡಿ ಸಿ ಸಾಹೇಬರು, ಎಸ್ ಪಿ ಸಾಹೇಬರು, ನಮ್ಮ ಎಡಿಷನಲ್ ಎಸ್ ಪಿ ಸಾಹೇಬರು, ಎ ಸಿ ಸಾಹೇಬರು, ಎಲ್ಲ ಅಧಿಕಾರಿಗಳೊಂದಿಗೆ ಚರ್ಚಿಸಿ ಸರ್ಕಾರದ ವಿಷಯಗಳನ್ನ ತಮ್ಮಲ್ಲಿಗೆ ಮುಟ್ಟಿಸ್ಲಿಕ್ಕೆ ಮಾರ್ಗದರ್ಶನವನ್ನ ಮಾಡ್ಲಿಕ್ಕೆ ಸಾಹೇಬ್ರನ್ನ ಕಳಿಸಿದ್ದಾರೆ. ಸಾಹೇಬರು ಬಹಳಷ್ಟು ಸೊಗಸಾಗಿ ಚೆನ್ನಾಗಿ ತಮ್ಗೆಲ್ಲ ಹೇಳಿದ್ದಾರೆ. ಯಾಕಂದ್ರೆ ನಾವು ಬರೀ ಪೋಸ್ಟ್ಮನ್ ಇದ್ದಂಗ, ನಾವು ಏನ್ ಮ್ಯಾಲಿಂದ ಆದೇಶಗಳು ಬರ್ತಾವ, ಏನು ನಮ್ಗೆ ಏನನ್ನ ಸೂಚಿಸ್ಲಿಕ್ಕೆ ತಿಳಿಸ್ತಾರ, ಆ ಕೆಲಸವನ್ನ ಮಾಡುವಂತವ್ರು ಮಾತ್ರ ನಾವೆಲ್ಲ ಇಲ್ಲಿ. ನಮ್ಮ ಕೆಲಸ ಅದು ಒಂದೇ, ನಿಮ್ಗ ಸೂಚನೆಗಳನ್ನ ನೀಡುವಂತದ್ದು, ಸರಿಯಾದ ರೀತಿಯಲ್ಲಿ ಕಾನೂನು ಮತ್ತು ಸುವ್ಯವಸ್ಥೆನ ಕಾಪಾಡುವಂತದ್ದು. ಕೋರ್ಟ್ಲಿಗೆ ಬಂದು ಕುರ್ಚಿನ ಹಸ್ತನಂದ್ರ ಆಗಂಗಿಲ್ಲ. ನಾವ್ ಹಿಂಗ ಮಾಡ್ತೇವ ನೀವು, ನಾವ್ ಹಿಂಗ ಮಾಡ್ತೇವ ನಾವು ಅಂದ್ರ ಆಗಲ್ ಮಾತಾಡಿಲ್ಲ. ಸೊ ನಾವೆಲ್ಲರೂ ಏನ್ ಸಾಹೇಬ್ರು ಹೇಳಿದ್ರು ಎಷ್ಟೊತ್ತನಕ ತಮ್ಗೆಲ್ಲ ಹಿರಿಯ ಅಧಿಕಾರಿಗಳು, ಯಾಕಂದ್ರೆ ತಮ್ಮ ಒತ್ತಡದ ಕೆಲಸದ ಜೊತೆಗೆ ಬರೀ ನಮ್ ಗೋಕಾಕ್ನಾಗ ಅಷ್ಟೇ ಈ ನಡೆಯಕತ್ತಿಲ್ಲ ಚಳುವಳಿ, ಇಡೀ ಬೆಳಗಾವಿ, ಯಾಕಂದ್ರೆ ಬೃಹತ್ ಜಿಲ್ಲೆ ಬೆಳಗಾವಿ, ಎಲ್ಲ ಕಡೆಗೂ ನಡೆದೈತಿ. ಅಲ್ಲಿ ಎಲ್ಲಾ ಬಿಟ್ಟು ತಮ್ಮೆಲ್ಲರ ಮನವಿಗೆ ನಮ್ಮ ಅಡಿಷನಲ್ ಎಸ್ ಪಿ ಸಾಹೇಬ್ರು ಅಲ್ಲಿಂದ ಬಂದಿದ್ದಾರೆ. ಎಲ್ಲಾರ್ನು ಸರಿದು ಇಟ್ಟು ನಿಮ್ಮ ಹತ್ರ ಬಂದಿದಾರಂದ್ರೆ ನಿಮ್ಮ ಮೇಲಿನ ಪ್ರೀತಿ ವಿಶ್ವಾಸಕ್ಕೆ ಅವ್ರು ಬಂದಾರ. ಸೊ ಆ ಪ್ರೀತಿ ವಿಶ್ವಾಸಕ್ಕ ನಾನು ತಮ್ಮೆಲ್ಲರ ಪರವಾಗಿ ನಮ್ಮ ಸಾಹೇಬರಿಗೆ ಅಭಿನಂದನೆಗಳನ್ನು ತಿಳಿಸ್ತೇನೆ. ಅದ್ರ ಜೊತೆಗೆ ನೀವು ಕೂಡ, ನಾ ಹೇಳಿದ್ನಲ್ಲ, ನಮ್ಮ ಆ ಹೆಣ್ಣಿನ ಜನ್ಮಕ್ಕ ಅಣ್ಣ ತಮ್ಮರಿರಬೇಕು, ಬೆನ್ನ ಕಟ್ಟುವರು ಸವಿಯಾಗ ಸಾವಿರ ಹೊನ್ನ ಕಟ್ಟುವರು ಉಡಿಯಾಗ ಅಂತ ಹೇಳ್ತಾರಲ್ಲ, ಹಂಗ ನೀವೆಲ್ಲ ಅಣ್ಣ ತಮ್ಮಂದ್ರು ನಮ್ಮ ಪೊಲೀಸ್ ಇಲಾಖೆಯಿಂದ ನಮ್ಮ ಏನ್ ನಮ್ಮ ಹಿರಿಯ ಅಧಿಕಾರಿಗಳು ತಮ್ಗ ಸೂಚನೆಗಳನ್ನ ಬೆಳಿಗ್ಗೆ ಕೊಟ್ಟರು, ಅದಕ್ಕೆ ಸಹಕರಿಸಿ ಶಾಂತ ರೀತಿಯಿಂದ ಬಂದು ಕುಂತಿದ್ ನೋಡಿದ್ರೆ ನಿಮಗೆ ನಮ್ಮ ಪೊಲೀಸ್ ಇಲಾಖೆಯಿಂದ ನಮ್ಮ ಎಲ್ಲ ಜಿಲ್ಲಾಡಳಿತದ ತಮಗೆ ವಂದನೆಗಳನ್ನ ನಾನು ಈ ಮೂಲಕ ಸಲ್ಲಿಸಲಿಕ್ಕೆ ಇಚ್ಛಿಸ್ತೇನೆ. ಇದೇ ಶಾಂತ ಶಾಂತಿಯನ್ನ, ಇದೇ ಸುವ್ಯವಸ್ಥೆಯನ್ನ ಇನ್ನು ಎರಡು ದಿನಗಳ ಕಾಲ ತಾವೆಲ್ಲ ಮುಂದುವರ್ಸ್ಕೊಂಡು ಹೋಗ್ರಿ. ನಮ್ಮ ಸಾಹೇಬ್ರು ಹೇಳಿದಾಗ ಫಾಲೋ ಮಾಡಿದ್ರೆ ನಿಮ್ಗೆ ಸರಿಯಾದಂತಹ ಉತ್ತರಗಳು ಸಿಗ್ತಾವ. ನೀವು ಮಾಡಿದ್ದು ಕೂಡ ಸಾರ್ಥಕತೆ ಆಕೈತಿ, ಯಾರಿಗೂ ಏನೇ ಸಮಸ್ಯೆಗಳಾಗಂಗಿಲ್ಲ. ಸಾರ್ಥಕತೆ ಆಗ್ಬೇಕು ಅಂದ್ರೆ ಸ್ವಲ್ಪ ಸಾಹೇಬ್ರು ಹೇಳಿದನ್ನು ಕೂಡ ತಾವೆಲ್ಲ ಫಾಲೋ ಮಾಡ್ರಿ. ನೀವು ಏನು ಸಹಕಾರವನ್ನು ಕಳೆದ ಐದಾರು ದಿನಗಳಿಂದ ನೀಡ್ತಾ ಬಂದಿದ್ರಿ, ಅದೇ ಸಹಕಾರವನ್ನ ಇನ್ ಎರಡು ದಿನಗಳ ಕಾಲ ನೀಡ್ರಿ ಅಂತ ಈ ಮೂಲಕ ನಮ್ಮ ಹಿರಿಯ ಅಧಿಕಾರಿಗಳ ಮೂಲಕ ತಮ್ಮಲ್ಲಿ ಏನು ಸಾಹೇಬ್ರ ಮಾಹಿತಿಯನ್ನು ಹೇಳಿ ಕಳಿಸಿದ್ದಾರೆ, ಆ ಮೂಲಕ ತಮ್ಮಲ್ಲಿ ವಿನಂತಿಸ್ಕೊಳ್ತೇನೆ ನಾನು. ಮತ್ತು ಈ ಏನು ನಿಮ್ಗ ಚಳುವಳಿ ಏನು ಮಾಡ್ತಾ ಇದೆ, ಇದಕ್ಕೆ ಜಯವಾಗ್ಲಿ. ಜೈ ಜವಾನ್ ಜೈ ಕಿಸಾನ್ ಅಂತ ಹೇಳಿ ಸುಮಾರು ಐವತ್ತು ವರ್ಷಗಳ ಹಿಂದೆನೆ ಹೇಳ್ಯಾರ. ಆ ರೀತಿ ನಿಮ್ಗೆಲ್ಲ ಜಯವಾಗ್ಲಿ. ಅನ್ನದಾತರಿದ್ದೀರಿ, ಯಾರು ಹೊಟ್ಟೆ ಮೇಲೆ ಹೊಡೆಯುವಂತಹ ಕೆಲಸ ಆಗೋದ್ ಬೇಡ. ನೀವೆಲ್ಲರೂ ಕೂಡ್ಕೊಂಡು ಶಾಂತ ರೀತಿಯಿಂದ ಸಮಾಧಾನದಿಂದ ಏನು ನಿರ್ದೇಶನಗಳು ಬರ್ತಾವೋ ಅವನ್ನ ಪಾಲಿಸಿ ಯಶಸ್ವಿಯಾಗಿ ಜಯವನ್ನ ಗಳಿಸ್ರಿ ಅಂತ ಈ ಮೂಲಕ ನಾನು ಹೇಳ್ತೇನೆ. ನಮ್ಮ ಸಾಹೇಬರು ಬಂದಿದ್ದಕ್ಕೆ ನಮ್ಮ ಎಲ್ಲ ಹಿರಿಯ ಅಧಿಕಾರಿಗಳಿಗೆ, ನಮ್ಮ ಅಡಿಷನಲ್ ಎಸ್ ಪಿ ಸಾಹೇಬರಿಗೆ, ಎ ಸಿ ಸಾಹೇಬರುಗಳಿಗೆ ಮತ್ತು ತಾವೆಲ್ಲ ಕೂಡ ಶಾಂತ ರೀತಿಯಿಂದ ನಮ್ಗೆ ಸಹಕಾರ ನೀಡಿದ್ದಕ್ಕೆ ನಮ್ಮ ರೈತ ಮುಖಂಡರಿಗೆ, ಎಲ್ಲ ಪ್ರತಿಯೊಬ್ಬ ರೈತರಿಗೂ ಕೂಡ ನಾನು ಈ ಮೂಲಕ ಕೃತಜ್ಞತೆಗಳನ್ನ ಸಲ್ಲಿಸಿ ಮತ್ತೊಮ್ಮೆ ಜೈ ಜವಾನ್ ಜೈ ಕಿಸಾನ್, ಧನ್ಯವಾದಗಳು. ಅಷ್ಟ ನೆನ್ಸಿದ್ನಿ, ನನ್ನ ಸಹೋದರಿಯರನ್ನ ಮರ್ತ ಬಿಟ್ಟು ನಾನು. ಒಬ್ಬ ಹೆಣ್ಣು ಹೆಣ್ಣಲ್ಲ, ಮಣ್ಣು ಗುಂಪೆ ಅಲ್ಲ, ಪರಮೇಶ್ವರನ ಅರ್ಧ ಭಾಗವನ್ನ ಆವರಿಸಿದ ಪಾರ್ವತಿಯ ಸ್ವರೂಪ ಹೆಣ್ಣು ಅಂತಾರ. ಅಂತ ಆ, ಶಕ್ತಿಯ ಸ್ವರೂಪನಿರಂತ ಇಬ್ಬರು ಹೆಣ್ಣು ಮಕ್ಕಳು ಕೂಡ ಇಲ್ಲಿ ಕುಂತಾರ. ಅವರು ಕೂಡ ನಿಮ್ಗೆಲ್ಲ ಸಾಥ್ ನೀಡಿದಾರ. ಕುಟುಂಬವನ್ನ ಬಿಟ್ಟು ಬಂದು ಬಿಸಿಲಾಗ ಅವರು ಕೂಡ ಕುಂತಾರ. ಆ, ಅವರು ಕೂಡ ನಾನು ಈ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸ್ತೇನೆ. ಅವರು ಕೂಡ ಒಳ್ಳೇದಾಗ್ಲಿ ಅಂತ ಹೇಳಿ. ಅದ್ರ ಜೊತೆಗೆ ಇನ್ನೊಂದು ವಿಶೇಷ ಅಂದ್ರೆ, ನಿಮ್ಮ ಹೊಟ್ಟಿಗೆ ನೀವು ಬಂದಿರಿ, ನಮ್ಮ ಹೊಟ್ಟಿಗೆ ನಾವು ಬಂದೇವಿ, ಇದೆಲ್ಲ ಸಹಜ. ಬಟ್ ಎಲ್ಲದರ ಜೊತೆ ಜೊತೆಗೆ ನಿಮ್ಮನ್ನ ಜನರಿಗೆ ತೋರಿಸ್ಲಿಕ್ಕೆ, ನಮ್ಮನ್ನ ತೋರಿಸ್ಲಿಕ್ಕೆ, ಎಲ್ಲ ಸಮಾಜದಲ್ಲಿ ಒಂದು ಕೊಂಡಿಯಾಗಿ ನಿಲ್ಲಿಸ್ಲಿಕ್ಕೆ ಸಹಾಯ ಸಹಕಾರ ನೀಡಿದಂತವ್ರು ನಮ್ಮ ಮಾಧ್ಯಮ ಮಿತ್ರದವರು, ಪತ್ರಿಕಾ ಮಿತ್ರರು, ವರದಿಗಾರರು. ಆ ನನ್ನ ಸಹೋದರರಿಗೆ ಸಹೋದರಿಗೆ ನಾನು ಕೃತಜ್ಞತೆ ಸಲ್ಲಿಸ್ಲಿಕ್ಕೆ ಅಂತ ತಪ್ಪಾಗ್ತೈತಿ. ಆ ಎಲ್ಲ ಮಾಧ್ಯಮ ಮಿತ್ರದವರಿಗೆ ಮತ್ತು ನಮ್ಮೆಲ್ಲ ಪತ್ರಿಕಾ ಮಿತ್ರರಿಗೆ, ಸಹೋದರ ಸಹೋದರಿಯರಿಗೆ, ಹಾಗೂ ಇದಷ್ಟೇ ಅಲ್ಲದೆ ಇಲ್ಲಿ ಇಂದು ಗೋಕಾಕ್ ನಗರದ ಈ ಚಳುವಳಿಗೆ ಆಗಮಿಸಿದಂತಹ ಎಲ್ಲ ಸಹೋದರ ಸಹೋದರಿಯರಿಗೆ, ಗೋಕಾಕ್ ಎಲ್ಲ ನಗರ ಸುತ್ತಮುತ್ತಲಿನ ಹಳ್ಳಿಯ ಬಾಂಧವರಿಗೆ, ಬಂಧುಗಳಿಗೆ ಆ, ಕೃತಜ್ಞತೆಗಳನ್ನು ಸಲ್ಲಿಸ್ತೇನೆ. ಜೊತೆಗೆ ಇದೊಂದು ಹೆದ್ದಾರಿ, ಈ ಹೆದ್ದಾರಿಯಲ್ಲಿ ನಾವು ಬಂದು ನಿಂತು ಇದೆಲ್ಲ ಮಾಡಿದ್ರು ಕೂಡ ಜನ ಸುಮ್ಮನೆ ರೈತರಿಗೆ ಒಳ್ಳೇದಾಗ್ಲಿ ಅಂತ ಹೇಳಿ ತಾವು ಬೇರೆ ರೂಟ್ ಹಿಡ್ಕೊಂಡು, ಸಂದಿಗೊಂದಿ ಹಿಡ್ಕೊಂಡು ತಮ್ಮ ತಲುಪಬೇಕಾದ ಸ್ಥಳಗಳಿಗೆ ಹೋಗ್ತಾ ಇದಾರೆ. ಎಷ್ಟೋ ಕಾರ್ಯಕ್ರಮಗಳು ಮುಂದೂಡಿದಾರ. ಸೊ ಆ ಎಲ್ಲ ನನ್ನ ಪ್ರಜೆಗಳಿಗೆ, ಸಾರ್ವಜನಿಕರಿಗೆ ನಾವು ಈ ಮೂಲಕ ಅಭಿನಂದನೆಗಳನ್ನ ಸಲ್ಲಿಸಲೇಬೇಕಾಕೈತಿ. ಸೊ ತಮ್ಮ ಮೂಲಕ ಅವ್ರಿಗೂ ಕೂಡ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ತಮ್ಮೆಲ್ಲರಿಗೂ ಕೂಡ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೇನೆ. ನಮ್ಮ ಸಾಹೇಬರಿಗೆ ನಾನು ಈ ಮೂಲಕ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸಿ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟಂತ ತಮ್ಮೆಲ್ಲರಿಗೂ ಆ, ಕೃತಜ್ಞತೆಗಳನ್ನ ಸಲ್ಲಿಸಿ ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.
ಈ ದಿನ ಈ ಒಂದು ಬೃಹತ್ ಪ್ರತಿಭಟನೆಯ ವೇದಿಕೆಯಲ್ಲಿ ಉಪಸ್ಥಿತರಿರುವ ನಮ್ಮ ಆತ್ಮೀಯರಾದಂಥ ಹಾಗೂ ರೈತ ಮುಖಂಡರಾದಂಥ ಗಣಪ ಗಣೇಶ ಎಳಿಯರವರೇ ಹಾಗೂ ಇನ್ನೋರ್ವ ರೈತ ಮುಖಂಡರು ಆತ್ಮೀಯರಾದಂಥ ಮಾದೇವ್ ಒಡೆಯರವರೇ ಹಾಗೂ ಇಲ್ಲಿ ನೆರೆದಿರ್ತಂಥ ಎಲ್ಲ ರೈತ ಮುಖಂಡರೇ, ಎಲ್ಲ ರೈತ ಬಾಂಧವರೇ, ಅಣ್ಣ ತಮ್ಮಂದಿರೇ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರೇ, ಈಗಾಗಲೇ ನಮ್ಮ ಹಿರಿಯ ಅಧಿಕಾರಿಗಳಾಗಲಿ ಆ, ನಮ್ಮ ಎಸ್ ಸಿ ಸಾಹೇಬರು, ತಹಸೀಲ್ದಾರ್ ಸಾಹೇಬರು ಎಲ್ಲ ಹೇಳಿದ್ದಾರೆ, ನಾ ಅದನ್ನ ಮತ್ತೊಮ್ಮೆ ಹೇಳಲ್ಲ. ಹಿರಿಯರು ಹೇಳಿದರು, ತಾಳ್ಮೆ ಏನು ಅನ್ನೋದನ್ನು ನೀವೆಲ್ಲ ಏಳು ದಿನ ತೋರಿಸಿಕೊಟ್ಟಿದ್ದೀರಿ. ಇದೇ ತಾಳ್ಮೆಯನ್ನ ನೀವು ಇನ್ನೊಂದು ಎರಡು ದಿವಸ ಇಟ್ಕೊಂಡು ಏನು ಆ, ನಮ್ಮ ಸರ್ಕಾರದಿಂದ ಆದೇಶ ಬರುತ್ತೆ ಅದಕ್ಕೆ ಕಾಯ್ದು ನೀವು ಇಷ್ಟು ದಿವಸ ಏನು ಸಹಕಾರ ಕೊಟ್ಟಿದ್ರಿ ಅದನ್ನ ಈ ಸರ್ಕಾರ ಇನ್ನೊಂದು ಎರಡು ದಿವಸ ನಮಗೆ ಕೊಡಬೇಕು ಅಂತ ನಾನು ನಮ್ಮ ಜಿಲ್ಲಾಡಳಿತ ಹಾಗೂ ಪೊಲೀಸ್ ಇಲಾಖೆಯಿಂದ ವಿನಂತಿ ಮಾಡ್ಕೋತೀನಿ. ತಮ್ಮ ತಾವು ಹೇಗೆ ಹಗಲು ರಾತ್ರಿ ಕೂಡ ಇಲ್ಲಿ ಇದ್ರೆ ಕೂಡ ನಮ್ಮ ಪೊಲೀಸರು ಕೂಡ ನಾವು ಇಲ್ಲೇ ಅದೇವು. ನಿಮ್ ಜೊತೆ ನಾವು ನೌಕರಿ ಮಾಡ್ಕೊಂತ ಇದೀವಿ, ನೀವು ಪ್ರತಿಭಟನೆ ಮಾಡತ್ತೀರಿ. ನಾವು ಕೂಡ ಹಗಲು ರಾತ್ರಿಯಲ್ಲಿ ನಾವು ಇದ್ದು ನಿಮ್ಗೆ ರಕ್ಷಣೆ ಕೊಡ್ತಾ ಇದ್ದೀವಿ. ಅದೇ ರೀತಿ ಸರ್ಕಾರ ಕೂಡ ನಿಮ್ಗೆ ಸಕಾರಾತ್ಮಕವಾಗಿ ಸ್ಪ- ಸ್ಪಂದಿಸ್ತದೆ ಅಂತ ನಮ್ಮ ಆಶೆ ನಾವೆಲ್ಲ ಇಟ್ಕೊಳ್ಳೋಣ. ನಿಮ್ಗೆಲ್ಲ ಜಯವಾಗ್ಲಿ ಅಂತ ಹೇಳಿ ಈ ನಾಳೆ ನಾಡ್ದು ಏನ್ ನೀವು ಹೈವೇ ಬಂದ್ ಮಾಡೋದು ಮಾಡಿದ್ರೆ ದಯವಿಟ್ಟು ಇನ್ನೊಮ್ಮೆ ನಾನು ರಿಕ್ವೆಸ್ಟ್ ಮಾಡ್ಕೋತೀನಿ, ಅದನ್ನ ತಾವು ಮುಂದೂಡಿ ಎರಡು ದಿವಸ ಅವಕಾಶ ಕೊಡಬೇಕಂತ ಕೇಳಿ ನನ್ನ ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.